ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹೊಸ ಯುಗಾದಿ ಹಬ್ಬಕ್ಕೆ ಶುಭಾಶಯಗಳು. ಈ ಹಬ್ಬವು ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಎಂದು ಹಾರೈಸುತ್ತೇನೆ. ಇವತ್ತಿನ ಬೆಳಗಿನ ಉಪಹಾರ ಆಲೂ ಮಟರ್ ಸ್ಟಫ್ಡ್ ಇಡ್ಲಿ ಮಾಡ್ತಾಯಿದ್ದೀನಿ. ಈ ತಿಂಡಿಗೆ ಬೇಕಾಗಿರುವ ಸಾಮಗ್ರಿಗಳು: ಬಟಾಣಿ, ಈರುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಅರಿಶಿನ, ಹಿಂಗು, ಕರಿಬೇವು, ಹಚ್ಚಿರೋ ಕರಿಬೇವು, ಇಡ್ಲಿ ಹಿಟ್ಟು ಮತ್ತು ಬೇಯಿಸಿರೋಂಥ ಆಲೂಗೆಡ್ಡೆ. ಈ ಆಲೂಗೆಡ್ಡೆನ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ತರಕಾರಿಗಳನ್ನೆಲ್ಲ ಸಣ್ಣಗೆ ಹಚ್ಕೋಬೇಕು. ಈರುಳ್ಳಿ ಎಲ್ಲ, ಕರಿಬೇವು ಹಚ್ಕೋಬೇಕು, ಹಸಿರು ಮೆಣಸಿನ್ಕಾಯಿ ಪ್ರತಿಯೊಂದನ್ನು ಸಣ್ಣಗೆ ಹಚ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಆಲೂಗಡ್ಡೆ. ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ತುಪ್ಪ ಹಾಕ್ತೀನಿ, ಒಂದು ಸ್ಪೂನ್ ತುಪ್ಪ. ಸಾಸಿವೆ,
ಮೇಲೆ ಕಡಿತೈತೆ ಅವಾಗ್ಲಿಂದ ಕೇಳ್ತಾ ಇದ್ದೇನೆ.
ಸಾಸಿವೆ ಸಿಡಿದ ತಕ್ಷಣ ಕಡಲೆಬೇಳೆ. ಕಡಲೆಬೇಳೆ ಸ್ವಲ್ಪ ಹಾಕಬೇಕು, ನಾನು ಚೂರು ಜಾಸ್ತಿ ಬಿತ್ತು, ನೀವು ಸ್ವಲ್ಪ ಹಾಕ್ರಿ ಕಡಲೆಬೇಳೆ. ಇಲ್ಲಾಂದರೆ ಬರೀ ಉದ್ದಿನಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ಜೀರಿಗೆ,
ಅಮ್ಮ ಇಲ್ಲ,
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ.
ಇದೆಲ್ಲ ಆಗ್ತಲ್ಲ
ಕರಿಬೇವು ಸಣ್ಣಗೆ ಹಚ್ಕೋಬೇಕು. ಕರ್ಬೇವಿನ ಸೊಪ್ಪು ಸ್ಟಫ್ ಮಾಡೋಕ್ಕೋಸ್ಕರ ಎಲ್ಲ ಸಣ್ಣಗೆ ಹೆಚ್ಚಿದೆ ಅದು.
ನಿತಿನ್ ಬೆಳೆಸ್ತೈತಲ್ಲ.
ಸ್ವಲ್ಪ ಹಿಂಗು, ಎಲ್ಲ ಒಗ್ಗರಣೆಲಿ ಫ್ರೈ ಆಗಲಿ ಸ್ವಲ್ಪ ಕೆಂಪುಗೆ. ಹಚ್ಚಿರೋ ಅಂತಹ ಕರ್ ಹಸಿರು ಮೆಣಸಿನ್ಕಾಯಿ ಫ್ರೈ ಆಗ್ತಾಯಿದೆ.
ಬಂದಿರೋದು ಅದಕ್ಕೆ
ಈರುಳ್ಳಿ ಈರುಳ್ಳಿ ಜೊತೆಗೆ ಹಸಿ ಬಟಾಣಿ ಹಾಕಬೇಕಾಗಿತ್ತು, ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಯಿಸಿ ಹಾಕ್ತೀನಿ. ಹ್ಞೂ ಸ್ವಲ್ಪ ಬೇಯಿಸಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಳಗೆ ಹಸಿ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಮಿಸ್ಸಾಗಿ ಒಂದು ಸ್ವಲ್ಪ ಬೇಯಿಸಿ ಹಾಕಿದ್ದೀನಿ. ಒಂದು ಕಡಲಿ ಅಂತ ಹಾಕ್ತಾಯಿದ್ದೀನಿ, ಫ್ರೈ ಮಾಡ್ತಿದ್ದೀನಿ. ಉಪ್ಪು, ಅರಿಶಿನ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಸಾಕು. ಸ್ವಲ್ಪ ಬಿಸಿ ಆಗಲಿ. ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆ ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಒಗ್ಗರಣೆಯಲ್ಲಿ ಆಲೂನ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಲೂಗೆಡ್ಡೆ ಉಂಡೆ ಉಂಡೆ ಬೇಡ,
ಇಲ್ಲ, ಆಲೂಗೆಡ್ಡೆ ಚೆನ್ನಾಗಿಲ್ಲ. ಚೆನ್ನಾಗಿ ಸ್ಮ್ಯಾಶ್ ಮಾಡಿರ್ಬೇಕಲ್ವ ಅದು?
ಹ್ಞೂ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು.
ಹ್ಞೂ,
ಸ್ಟಫು ರೆಡಿ ಆಗ್ತಾಯಿದೆ.
ನಿಜವಾದ ಕಲರು ಚೆನ್ನಾಗಿ ಬಂದೈತೆ. ಕಲರ್ ಇಕ್ಕೆ ಹಾಕೊಳ್ತೀರಾ? ಅದೇ ಅಲ್ಲ,
ಇದೆಲ್ಲ ಯಾರು ಬರ್ತಿತ್ತು?
ನೀನೇ.
ಅದನ್ನು ಒಂದು ಬೇರೆ ಪಾತ್ರೆಗೆ ತಕ್ಕಂತ ಇದ್ದೀನಿ.
ಅಲ್ಲ, ನಾನಲ್ಲ.
ಎಲ್ಲ ರೆಡಿ ಆಯಿತು.
ಏನು ಪಪ್ಪನ? ಇದು ಪಪ್ಪನ, ಇದು ಪಪ್ಪನ.
ಈಗ ಅದಕ್ಕೆ ಒಂದು ಚಟ್ನಿ ಮಾಡ್ತಾಯಿದ್ದೀನಿ ಇಡ್ಲಿಗೆ. ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಸುಟ್ಟಿರೋ ಅಂಥ ಹಸಿರು ಮೆಣಸಿನ್ಕಾಯಿ,
ಹಾಂ
ಕಡಲೆ,
ಅಮ್ಮ, ಹಾಂ, ಇದು ಏನಂತ ಬರ್ತಿದೆ?
ಶುಂಠಿ ಹಾಕಿದ್ದೀನಿ ಸ್ವಲ್ಪ, ತೋರಿಸಿಲ್ಲ ಅಂತ ತೋರಿಸ್ತಾ ಇದ್ದೀನಿ.
ಶುಂಠಿ
ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ, ರುಚಿಗೆ ತಕ್ಕ ಉಪ್ಪು,
ಎಲೆ.
ಸ್ವಲ್ಪ ಮುಕ್ಕಾಲು ಭಾಗ ನಾನು ಚಟ್ನಿಗೆ ಮುಕ್ಕಾಲು ಭಾಗ ರುಬ್ಬಿ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಚೆನ್ನಾಗಿರುತ್ತೆ. ಅದು ಜಾಸ್ತಿ ನುಣ್ಣಗಾದರೆ ಹಾಕೋದ್ಕಿಂತ ಹಿಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಚಟ್ನಿ ರೆಡಿ ಆಯಿತು.
ಅದಕ್ಕೊಂದು ಒಗ್ಗರಣೆ, ಎಣ್ಣೆ, ಸಾಸಿವೆ, ಜೀರಿಗೆ ಸ್ವಲ್ಪ, ಕರಿಬೇವು,
ಆ?
ಹಿಂಗು. ಒಗ್ಗರಣೆ ರೆಡಿ ಆಯಿತು. ಚಟ್ನಿಗೆ ಹಾಕ್ತಾಯಿದ್ದೀನಿ. ಚಟ್ನಿ ರೆಡಿ ಆಯಿತು. ಈಗ ಸ್ಟಫ್ನ ಆಲೂಗಡ್ಡೆ ಸ್ಟಫ್ ತಗೊಂಡು ಉಂಡೆ ಮಾಡ್ಕೊಂಡು ಸ್ವಲ್ಪ ವಡೆ ಥರನ ಸ್ವಲ್ಪ ತಟ್ಕೋಬೇಕು. ನೋಡಿ, ಹಿಂಗೆ ಮಾಡಿಟ್ಕೊತಾ ಇದ್ದೀನಿ. ಇದು ಲಂಚ್ ಬಾಕ್ಸಿಗೆ ಕೊಡೋಕ್ಕೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಚೆನ್ನಾಗಿರುತ್ತೆ, ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಕೊಡೋಕ್ಕೆ ಖುಷಿಯಾಗಿರುತ್ತೆ ಮಕ್ಳಿಗೆ ಹಾಕ್ಕೊಟ್ರೆ. ಎಣ್ಣೆ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಇಡ್ಲಿ ಹಿಟ್ಟ ಬಿಡಬೇಕು ಇದಕ್ಕೆ. ಮುಕ್ಕಾಲು ಭಾಗ ಬಿಟ್ಟರೆ ಮೇಲೆ ಸ್ವಲ್ಪ ಇಡ್ಲಿ ಹಿಟ್ಟು ಹಾಕಿದ್ರೆ ಸಾಕು. ಹ್ಞೂ ಅದು ಹಾಕ್ತಾಯಿದ್ದೀನಿ ಅದ್ರ ಮೇಲ್ಗಡೆಗೆ. ಸ್ವಲ್ಪ ಹಿಂಗೆಲ್ಲ ಇಷ್ಟೇ ಎಲ್ಲ ಮುಚ್ಕೊಳ್ಳುತ್ತೆ.
ಸ್ಪ್ರೆಡ್ ಮಾಡಬೇಕು.
ಹ್ಞೂ ಹ್ಞೂ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಹಿಟ್ಟು ಗಟ್ಟಿ ಇದೆ, ಅದಕ್ಕೆ ಹಂಗಾಗಿದೆ. ಈಗ ಬಾಯಿ ನೀರು ಬಾಯಲಾಗ್ತೈತೆ, ಇಡ್ತಾಯಿದ್ದೀನಿ.
ಸ್ವಲ್ಪ ನೀರು,
ಆಗಲಿಲ್ಲ ಅಂದರೆ ತೆಗೆದ್ಬಿಡೋಣ.
ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ಹಾಕ್ಕೋಬೋದು.
ಹ್ಞೂ ಹಾಂ ನೀರು ಕಾಯಿಸಿದ ಮೇಲೆ ಇಟ್ಟಿದ್ದೀನಿ. ಈಗ ಕ್ಯಾಪ್ ಹಾಕಿ ಒಂದು ಕಾಲು ಗಂಟೆ ಬೇಯಕ್ಕೆ ಬಿಡ್ತಿದ್ದೀನಿ. ಆಯಿತು, ಬೆಂದಾಯಿತು, ಚೆನ್ನಾಗಿ ಬಂದೈತೆ. ಇಡ್ಲಿ ಸ್ಪಂಜ್ ಥರ ಇದೆ,
ಇದನ್ನು ಕೊಡ.
ಸ್ಪಂಜ್ ಥರ ಬಂದಿದೆ ಇಡ್ಲಿ, ತುಂಬ ಚೆನ್ನಾಗಿ ಬಂದೈತೆ. ನೋಡಿರಿ ಎಷ್ಟು ನೀಟಾಗಿ ಬಂದೈತೆ. ಮಕ್ಕಳಿಗೆ ಏನಾದ್ರು ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ರೆ ಖುಷಿ ಆಗಿ ತಿಂತಾರೆ. ವೈಟಿಗೆ ಹತ್ತಿ ಥರ ಬಂದಿದೆ. ಅದಕ್ಕೊಂದು ಚಟ್ನಿ ತುಂಬ ಚೆನ್ನಾಗಿರುತ್ತೆ.
ಸರಿ ಕಣ.
Stuffed allo idli ಸಖತ್ ಟೇಸ್ಟಾಗಿರುತ್ತೆ. ನೀವೊಂದು ಸರಿ ಟ್ರೈ ಮಾಡಿ. ಧನ್ಯವಾದಗಳು.